ಅಣ್ಣ, ಇದ್ಯಾಕಣ್ಣ ಈ ರೀತಿ ಮಂಕ ಕೂತಿದ್ದೀರಾ? ಬಾ, ಊಟ ಮಾಡುವಂತೆ.
ನನಗೆ ಹಸಿವಿಲ್ಲಮ್ಮ, ನೀವು ಊಟ ಮಾಡಮ್ಮ.
ಅಲ್ಲಣ್ಣ, ಹಸುವಿಲ್ಲ ಅಂತ ಯಾಕಣ್ಣ ಸುಳ್ಳು ಹೇಳ್ತಿದ್ಯಾ? 4 ದಿವಸದಿಂದ ಒಂದು ತುತ್ತು ಅನ್ನವನ್ನು ತಿಂದಿಲ್ಲ ನೀನು. ಈ ರೀತಿ ಆದ್ರೆ ನಿನ್ನ ಆರೋಗ್ಯದ ಗತಿ ಏನು? ಬಾರಣ್ಣ, ಊಟ ಮಾಡುವಂತೆ.
ಬೇಡ ತಾಯಿ, ಬೇಡ. ಯಾರೋ ಸುಖ ಸೊಬಗಾಗಿ ನೋಡಬೇಕಮ್ಮ, ಯಾರೋ ಸುಖ ಸೊಬಗಾಗಿ ನೋಡಬೇಕು. ನನ್ನ ಜೀವನದಲ್ಲಿ ಆ ಕರಿ ಕಲ್ಲು ಬಂಡೆ ಆಗೆ ಹೋಯ್ತಮ್ಮ, ಕರಿ ಕಲ್ಲು ಬಂಡೆ ಆಗೆ ಹೋಯ್ತು. ಚಿಕ್ಕ ವಯಸ್ಸಿನಲ್ಲಿ ಎತ್ತ ತಂದೆ ತಾಯಿ ಕಳೆದುಕೊಂಡು ಕುಂತಿನಮ್ಮ. ಪಾಪಿ ಕಣಮ್ಮ, ಪಾಪಿ, ಪಾಪಿ ಅಮ್ಮ, ಪಾಪಿ.
ನೋಡೋಣ, ಹೆತ್ತ ತಂದೆ ತಾಯಿ ಅಂತೂ ನಮ್ಮನ್ನು ಅನಾಥರನ್ನಾಗಿ ಬಿಟ್ಟು ಹೊರಟು ಹೋದ್ರು. ಆದ್ರೆ ತಂದೆ ತಾಯಿಯ ಸ್ಥಾನದಲ್ಲಿದ್ದ ನೀನು ಪ್ರಾಣ ಕಳೆದುಕೊಳ್ತೀನಿ ಎಂಬ ಮಾತನ್ನ ಕೇಳ್ತಾ ಇದ್ರೆ ಈ ನಿನ್ನ ತಂಗಿಯು ಕೂಡ ಒಂದು ಕ್ಷಣ ಇರೋದಿಲ್ಲಣ್ಣ. ಆ ಗಳಿಗೆಯಲ್ಲೇ ಜೀವ ಕಳೆದುಕೊಂಡ್ಬಿಡ್ತಾಳೆ.